ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನನ್ನ ವೆಯ್ಟ್ ಲಾಸ್ ಜರ್ನಿಯ ಮೂರನೇ ದಿನ. ಬೆಳಿಗ್ಗೆ 4:30 ಆಗ್ತಾಯಿದೆ. ಮುಖ ತೊಳೆದು ಬ್ರಷ್ ಎಲ್ಲ ಮಾಡಿಬಿಟ್ಟು ಬಂದು ಇವಾಗ ಬಿಸಿ ಬಿಸಿ ನೀರನ್ನ ಕುಡಿಯೋದಕ್ಕೆ ಅಂತ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಕುಡಿದ್ಬಿಟ್ಟು ಹೋಗಿ ಎಕ್ಸಸೈಸ್ ಮಾಡಬೇಕು, ಯೋಗ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಬಿಸಿ ನೀರು ತೊಗೊಂಡು ಬಂದ್ಕೊಂಡು ಆರಾಮಾಗಿ ಕೂತ್ಕೊಂಡು ಕುಡಿತಾ ಇದ್ದೀನಿ. ಈಗ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಎಕ್ಸಸೈಸ್ ಎಲ್ಲ ಮಾಡಿಬಿಟ್ಟು ಆಗಲೇ 10 to 20 minutes ಆಗಿದೆ. ಈಗ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುವಂಥ ಒಂದು ಡ್ರಿಂಕ್ಸ್ ಮಾಡ್ತಾ ಇದ್ದೀನಿ. ಅದನ್ನ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೋತೀನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆಯೇ ನಾವು ಆದಷ್ಟು ಹೆಲ್ದಿ ವೆಯ್ಟ್ ಲಾಸಲ್ಲೇ ಇರಬೇಕಾಗತ್ತೆ. ಹೆಲ್ದಿ ವೆಯ್ಟ್ ಲಾಸ್ನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ ನಮಗೆ. ಯಾಕೆಂದರೆ ಪ್ರತಿದಿನ ಬೆಳಿಗ್ಗೆ ನೀರು ಬಿಸಿ ಮಾಡ್ಕೊಂಡು ಕುಡಿಬೇಕು, ಆಮೇಲೆ ಹೆಲ್ದಿ ಡ್ರಿಂಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಾವು ತಿಂಡಿನೂ ಕೂಡ ಬೇರೆ ಬೇರೆ ದಿನ ದಿನ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ತಿಂಡಿಗಳನ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಬೆಳಿಗ್ಗೆ ಬೇಗ ತಿಂಡಿ ತಿನ್ನಬೇಕಾಗತ್ತೆ. ನನ್ನ ರುಟೀನಲ್ಲಿ ಹೇಗಂದರೆ ಬೆಳಗ್ಗೆ 7:30ಗೆಲ್ಲ ತಿಂಡಿ ತಿಂತಾ ಇದ್ದೀನಿ. 7:30 ತಿಂಡಿ ಆದಮೇಲೆ 10:30ಗೆ ಮತ್ತೇನಾದರೂ ಸ್ವಲ್ಪ ತಿನ್ನೋದು, ಫ್ರೂಟ್ಸ್ ಇರ್ಬೋದು, ಅಥವಾ ಬೆಳಿಗ್ಗೆ ನೀವು ಮೊದಲು 3 ದೋಸೆ ತಿನ್ನೋರಾಗಿದ್ದರೆ ಇವಾಗ 2 ತಿಂದರೆ ನಂತರ 10:30ಗೆ 1 ತಿನ್ನೋದು, ಆ ರೀತಿ. ನಂತರ 1 ಗಂಟೆಗೆಲ್ಲ ಊಟ. ಊಟದಲ್ಲೂ ಅಷ್ಟೇ ಎಲ್ಲ ಹೆಲ್ದಿಯಾಗಿರೋದನ್ನೇ ನೋಡಿ ನೋಡಿ ತಗೋಬೇಕಾಗತ್ತೆ. ಅದಾದಮೇಲೆ ಚೆನ್ನಾಗಿ ನೀರು ಕುಡಿಬೇಕು. ಪ್ರತಿನಿತ್ಯ 4.5 ಲೀಟ್ರ್ ಆಗುವಷ್ಟು ನೀರನ್ನ ಕುಡಿಬೇಕು. 4.5 ಲೀಟ್ರ್ ನೀರು ಕುಡಿಯೋಕ್ಕಾಗೋದೇ ಇಲ್ಲ, ಒಂದು 2 ಲೀಟ್ರ್ 2.5 ಲೀಟ್ರಷ್ಟು ಕುಡಿತೀವಿ ಅಂತಂದರೆ ಮಜ್ಜಿಗೆ ಮಾಡ್ಕೋಬೇಕು, ಮಜ್ಜಿಗೆ ಕುಡಿಬೇಕು. ಮತ್ತು ಹೀಟ್ ಆಗದಿರೋ ಥರ ನೋಡ್ಕೋಬೇಕು. ಈ ಟೈಮಲ್ಲಿ ಜಾಸ್ತಿ ಖಾರ ತಿನ್ನೋದಕ್ಕೆ ಹೋಗಬಾರ್ದು. ಜಾಸ್ತಿ ಖಾರ ತಿಂದರೆ ಹೀಟ್ ಆಗಿಬಿಡುತ್ತೆ. ಮತ್ತು ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಖಾರನ ಜಾಸ್ತಿ ತಿನ್ನಬಾರ್ದು. ಮತ್ತು ಅದಾದಮೇಲೆ ಮಧ್ಯಾಹ್ನ ಊಟ ಆದಮೇಲೆ 3 ಗಂಟೆ ಸುಮಾರಿಗೆಲ್ಲ ಚೆನ್ನಾಗಿ ನೀರು ಕುಡಿಬೇಕು. ಊಟಕ್ಕೆ ಮುಂಚೆ ಅರ್ಧ ಗಂಟೆ ಮುಂಚೆ ಚೆನ್ನಾಗಿ ನೀರು ಕುಡ್ದಿರಬೇಕು. ತಿಂಡಿಗಿಂತ ಮುಂಚೆ ಚೆನ್ನಾಗಿ ನೀರು ಕುಡ್ದಿರಬೇಕು. ಇಲ್ಲಾಂದರೆ ನಮಗೆ ಊಟ ತಿಂಡಿ ಮಾಡುವಾಗ ಹಸಿವೆ ಆಗಿದೆ, ಇನ್ನು ಸ್ವಲ್ಪ ತಿನ್ನೋಣ ತಿನ್ನೋಣ ಅನ್ನೋ ಥರ ಆಗ್ತಿರತ್ತೆ. ನೀರು ನಾವು ಚೆನ್ನಾಗಿ ಕುಡ್ದಿದ್ದೀವಿ ಅರ್ಧ ಗಂಟೆ ಮುಂಚೆ ಅಂದರೆ ಆ ಥರ ನಮಗೆ ತಿನ್ನಬೇಕು ಅಂತ ಅನಿಸ್ತಾ ಇರೋದಿಲ್ಲ. ಅದಾದಮೇಲೆ 5 ಗಂಟೆಗೆ ಏನಾದರೂ ಸ್ವಲ್ಪ ಲೈಟಾಗಿ ಫುಡ್ ತಗೋಬೇಕಾಗತ್ತೆ.
ಅದಾದಮೇಲೆ ಬೇಗ ನಾವು 7:30 8 ಗಂಟೆಗೆಲ್ಲ ಊಟ ಮಾಡಬೇಕು ನೈಟ್. ಆಮೇಲೆ ಬೆಳಿಗ್ಗೆ ಬೇಗ ಏಳುವರಾಗಿದ್ದರೆ 9, 9:30ಗೆಲ್ಲ ರಾತ್ರಿ ಮಲ್ಕೋಬೇಕು. ಯಾಕೆಂದರೆ 8 ತಾಸು ನಮಗೆ ನಿದ್ದೆ ಬೇಕೇ ಬೇಕು. ವೆಯ್ಟ್ ಲಾಸ್ ಜರ್ನಿಯಲ್ಲಿರುವಾಗ ನಿದ್ದೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಊಟ, ತಿಂಡಿ, ಎಕ್ಸಸೈಜು, ವಾಕಿಂಗು, ನಿದ್ದೆ ಇವೆಲ್ಲವೂ ಕೂಡ ಕರೆಕ್ಟಾಗಿ ಮಾಡ್ತಾಯಿದ್ರೆ ನಾವು ಆರಾಮಾಗಿ ಒಂದು ತಿಂಗಳಲ್ಲಿ 3.5-4 kgನ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ಮೊದಲನೇ ತಿಂಗಳ ಅಷ್ಟೊಂದು ವೆಯ್ಟ್ ಲಾಸ್ ಆಗಲ್ಲ. ಮೊದಲನೇ ತಿಂಗಳಲ್ಲಿ ನಮಗೆ ನೋಡೋದಕ್ಕೆ ಸಣ್ಣ ಆಗಿದ್ದೀವಿ ಅನ್ನೋ ಥರ ಅನಿಸುತ್ತೆ, ಆದರೆ ವೆಯ್ಟ್ ಲಾಸ್ ಜಾಸ್ತಿ ಏನಾಗಲ್ಲ. ಎರಡನೇ ತಿಂಗಳ, ಮೂರನೇ ತಿಂಗಳದಿಂದ ವೆಯ್ಟ್ ಲಾಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲನೇ ತಿಂಗಳಲ್ಲಿ ಬಾಡಿ ಎಲ್ಲ ಫಿಟ್ ಆಗ್ತಾ ಹೋಗುತ್ತೆ. ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ, ಹೆಲ್ದಿ ಫುಡ್ ಎಲ್ಲ ತಗೊಳ್ತಾ ಇರೋದ್ರಿಂದ ವೆಯ್ಟ್ ಲಾಸ್ ಆಗಿದ್ದೀವಿ ಅನ್ನೋ ಥರ ಫೀಲ್ ನಮಗಾಗತ್ತೆ. ಬಟ್ ವೆಯ್ಟ್ ಲಾಸ್ ಆಗಿರೋದಿಲ್ಲ ನಮಗೆ. ವೆಯ್ಟ್ ಲಾಸ್ ಆಗೋದೇನೆ 1 ಮಂತ್ ಆದಮೇಲೆ ನೆಕ್ಸ್ಟ್ ಮಂತಿಂದ ವೆಯ್ಟ್ ಲಾಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನನ್ನ ಯೋಗ ಕ್ಲಾಸಲ್ಲೂ ಕೂಡ ವೆಯ್ಟ್ ಲಾಸ್ ಜರ್ನಿಯಲ್ಲಿರುವಾಗ ತುಂಬ ಜನರಲ್ಲಿ ಕೇಳ್ತಾರೆ, ಮೇಡಮ್ ನೋಡೋಕ್ಕೆ ಸಣ್ಣ ಆದ್ರೂ ವೆಯ್ಟಲ್ಲಿ ಏನೂ ಅಷ್ಟೊಂದು ಚೇಂಜಸ್ ಆಗಿಲ್ಲ, ಬರೀ 1 kg 2 kg ಇಳಿದಿದೆ ಅಂತ ಹೇಳ್ತಾರೆ. ಹೆಲ್ದಿ ಬಾಡಿ ಬೇಗ ವೆಯ್ಟ್ ಲಾಸ್ ಆಗಲ್ಲ ನಿಮಗೆ. ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರುವವರು, ಹಾರ್ಮೋನಲ್ಲಿ ಚೇಂಜಸ್ ಎಲ್ಲ ಆದಂಥವ್ರಿದ್ರೆ ಅವರಿಗೆ ಬೇಗ ವೆಯ್ಟ್ ಗೇನು ಆಗುತ್ತೆ, ಬೇಗ ವೆಯ್ಟ್ ಲಾಸು ಕೂಡ ಆಗುತ್ತೆ. ಒಂದು ತಿಂಗಳಲ್ಲಿ 2-3 kg ಬೇಗ ವೆಯ್ಟ್ ಗೇನು ಆಗಿಬಿಟ್ಟಿರ್ತಾರೆ, 4-5 kgನೂ ಕೆಲವರು ವೆಯ್ಟ್ ಗೇನ್ ಆಗಿಬಿಟ್ಟಿರ್ತಾರೆ. ಹಾಗೆ ಅಷ್ಟೇ ಬೇಗ ವೆಯ್ಟ್ ಲಾಸ್ ಕೂಡ ಆಗ್ತಾರೆ. ಆದರೆ ಹೆಲ್ದಿ ಬಾಡಿ ಇರುವವರು ಅಷ್ಟು ಬೇಗ ಎಲ್ಲ ವೆಯ್ಟ್ ಲಾಸ್ ಮಾಡೋದು ಸುಲಭ ಅಲ್ಲ, ವೆಯ್ಟ್ ಗೇನು ಕೂಡ ಅಷ್ಟು ಬೇಗೆಲ್ಲ ಆಗೋದಿಲ್ಲ, ನಿಧಾನಕ್ಕೆ ಆಗೋದು ಅದು. ಇವಾಗ ನಾನು ಏನು ಮಾಡ್ತಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ಬೇಗನೆ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹೀಟ್ ಬಾಡಿಯವರಿಗೆ ಇದು ಸ್ವಲ್ಪ ಜಾಸ್ತಿ ಹೀಟ್ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಚಕ್ಕೆ ತುಂಬಾ ಹೀಟು, ಅನಂತರ ಶುಂಠಿನೂ ಕೂಡ ಹೀಟು. ಅದಕ್ಕೋಸ್ಕರ ಹೀಟ್ ಬಾಡಿಯವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಈಗ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಉದ್ದ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ಟೋವ್ ಹಚ್ಕೊಂಡಿದ್ದಾಯಿತು. ಇವಾಗ ನಾನಿಲ್ಲಿ ಚಕ್ಕೆ, ಹಸಿ ಶುಂಠಿ ಮತ್ತು ಲಿಂಬು ತಕ್ಕೊಂಡಿದ್ದೀನಿ. ನಂತರ ಜೇನುತುಪ್ಪ, ಇವಿಷ್ಟು ಬೇಕಾಗತ್ತೆ. ನಂತರ ನೀರು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ.
ನೀರು ಹಾಕ್ಕೊಳ್ಳೋಣ ಅದರಲ್ಲಿ. ಈಗ ನೀರು ಚೆನ್ನಾಗಿ ಬಿಸಿಯಾಗಿದೆ. ಜಜ್ಜಿಟ್ಕೊಂಡಂಥ ಹಸಿ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ ನೀರಿಗೆ.
ಹಾಗೆ ಇವಾಗ ಚಕ್ಕೆನ ಸೇರಿಸ್ಕೊಳ್ತೀನಿ.
ಇವಾಗ ಇದು ಚೆನ್ನಾಗಿ ಕುದಿದು ಕುದಿದು ಬತ್ತಬೇಕು. ಇದು ಉದ್ದ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಇಟ್ಟರೆ ಅರ್ಧ ಗ್ಲಾಸಷ್ಟು ಆಗಬೇಕು, ಅಷ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇವಾಗ ಇಲ್ಲಿ ರಿಫ್ರೆಶಿಂಗ್ ಡ್ರಿಂಕ್ಸ್ ರೆಡಿ ಆಗ್ತಾ ಇದೆ. ಸಿನಮನ್ ಟೀ ಇಲ್ಲಿ ವೆಯ್ಟ್ ಲಾಸಿಗೆ ಅಂತ ಮಾಡ್ಕೊಳ್ತಾ ಇರುವಂಥದ್ದು. ಇದು ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಆಗತ್ತೆ. ಇವಾಗ ಇದರ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ. ಇವಾಗ ಚಕ್ಕೆ ಟೀ ರೆಡಿಯಾಗಿದೆ.
ಇವಾಗ ಮಸಾಲೆಗೆ ಬಳಸುವಂಥ ಚಕ್ಕೆ ಮತ್ತು ಹಸಿ ಶುಂಠಿ ಹಾಕಿಬಿಟ್ಟು ಟೀ ಮಾಡ್ಕೊಂಡಿದ್ದಾಯಿತು. ಅದನ್ನ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಈಗ ಇದಕ್ಕೆ ನಾನು ಲಿಂಬು ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಲಿಂಬು ರಸ ಹಾಕ್ಕೊಂಡಾದ ನಂತರ ಜೇನುತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3-4 ಹನಿಯಷ್ಟು ಲಿಂಬು ರಸ, ಸ್ವಲ್ಪ ಜೇನುತುಪ್ಪ, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಇವಾಗ ಇದನ್ನು ಕುಡಿತೀನಿ.
ಈಗ ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ಈ ಚಕ್ಕೆ ಟೀನ ಕುಡಿತಾ ಇದ್ದೀನಿ. ಇದು ಫ್ಯಾಟ್ ಬರ್ನ್ ಮಾಡುತ್ತೆ, ಬೇಗ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಚಕ್ಕೆ ಮತ್ತು ಶುಂಠಿ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರ ಅನಿಸುತ್ತೆ. ಹೊಟ್ಟೆ ಸಣ್ಣ ಆಗುತ್ತೆ ಇದ್ರ ಕುಡಿಯೋದ್ರಿಂದ. ಹೊಟ್ಟೆ ಮತ್ತು ಹೊಟ್ಟೆಯ ಸೈಡೆಲ್ಲ ಬೇಗ ಸಣ್ಣ ಮಾಡುತ್ತೆ ಇದು. ಹೊಟ್ಟೆಯಲ್ಲಿರುವಂಥ ಫ್ಯಾಟ್ ಎಲ್ಲ ಬರ್ನ್ ಮಾಡ್ತಾ ಹೋಗುತ್ತೆ. ಹೊಟ್ಟೆ ಸೈಡೆಲ್ಲ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಮೇನಾಗಿ ವೆಯ್ಟ್ ಲಾಸ್ ಜರ್ನಿಲಿ ವೆಯ್ಟ್ ಲಾಸ್ ಮಾಡಿಕೊಂಡ್ರು ಕೂಡ ಹೊಟ್ಟೆ ಸಣ್ಣ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಈ ರೀತಿ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಸಣ್ಣ ಆಗುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಕೆಲವೊಂದು ಎಕ್ಸಸೈಸ್ ಮಾಡೋದ್ರಿಂದ ನಾವು ಬೇಗ ಹೊಟ್ಟೆನ ಸಣ್ಣ ಮಾಡ್ಕೋಬಹುದು. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಹೆಸರು ಕಾಳು ದೋಸೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ರಾತ್ರಿನೇ ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಕೆಲವೊಂದು ಹೆಸರು ಕಾಳು ನೋಡ್ಬೋದು, ಚಿಕ್ಕ ಚಿಕ್ಕ ಮೊಳಕೆ ಕೂಡ ಬಂದಿದೆ ನೋಡಿ, ಪುಟ್ಟ ಪುಟ್ಟ ಮೊಳಕೆ ಬಂದಿದೆ.
ಈಗ ಇದನ್ನ ಒಂದ್ಸರಿ ತೊಳ್ಕೊಳ್ತೀನಿ. ಹೆಸರು ಕಾಳು ನೋಡಿ, ಈ ರೀತಿ ಪುಟ್ಟ ಪುಟ್ಟ ಮೊಳಕೆ ಬಂದಿದೆ. ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ. ಅದರಲ್ಲಿ ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. 2 ಹಸಿ ಮೆಣಸಿನ್ಕಾಯಿ, ಅರ್ಧ ಇಂಚಷ್ಟು ಹಸಿ ಶುಂಠಿ, ಹಾಗೆ 1 ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೆನೆಸಿಟ್ಕೊಂಡಂಥ ಚಿಕ್ಕ ಚಿಕ್ಕ ಮೊಳಕೆ ಬಂದಿರೋ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ದೋಸೆ ಮಾಡೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ತಿಂಡಿಗೆ ಹೆಸರು ಕಾಳು ದೋಸೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಬ್ಬಿಣದ ಹೆಂಚಿಟ್ಕೊಂಡಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಇದಕ್ಕೆ. ಇವಾಗ ದೋಸೆ ಬ್ಯಾಟರ್ ರೆಡಿಯಾಗಿದೆ. ಈಗ ಎಣ್ಣೆ ಹಚ್ಕೊಂಡಿದ್ದೀನಿ, ದೋಸೆ ಹಾಕ್ಕೊಳ್ಳೋಣ. ದೋಸೆ ಹಾಕ್ಕೊಂಡಾದಮೇಲೆ ಈಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಲಿಡ್ ಓಪನ್ ಮಾಡೋಣ. ನೋಡಿ, ದೋಸೆ ಚೆನ್ನಾಗಿ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತೀನಿ. ಒಳ್ಳೆ ಗರಿ ಗರಿಯಾಗಿ ಬರುತ್ತೆ. ಆರೋಗ್ಯಕರವಾದಂಥ ಹೆಸರುಕಾಳು ದೋಸೆ ರೆಡಿಯಾಗಿದೆ. ಹಸ್ಬೆಂಡ್ ಮತ್ತು ನಾನು ಇಬ್ಬರು ಕೂಡ ಇವಾಗ ಬೆಳಗ್ಗೆ ತಿಂಡಿಗೆ ಇದನ್ನೇ ತಿಂತಾ ಇರೋದು. ಇವಾಗ ಮೊದಲು ಹಸ್ಬೆಂಡ್ಗೆ ಕೊಟ್ಟು ಬರ್ತೀನಿ. ನಾನು ಇಲ್ಲಿ ಒಂದೇ ದೋಸೆ ತಿಂತಾ ಇದ್ದೀನಿ, ಯಾಕಂದರೆ ದೋಸೆ ದೊಡ್ಡ ಸೈಜಲ್ಲಿರೋದ್ರಿಂದ ಒಂದು ದೋಸೆ ಜೊತೆಗೆ ಕ್ಯಾಬೇಜ್ ಪಲ್ಯನ ತಿಂತಾ ಇದ್ದೀನಿ. ಬೆಳಿಗ್ಗೆ 7:30ಗೆ ನಾನು ತಿಂಡಿ ತಿಂದಿದ್ದಾಗಿತ್ತು. ಇವಾಗ 10:30. ಈಗ ದಾಳಿಂಬೆ ಹಣ್ಣನ್ನು ತಿನ್ನೋಣ ಅಂತ ತಂದಿಟ್ಕೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಪಾತ್ರೆಯಲ್ಲಿ ಮಸಾಲ ಮಜ್ಜಿಗೆನ ರೆಡಿ ಮಾಡಿಟ್ಟಿದ್ದೀನಿ. ಇದು ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆ. ಇದು ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆಯನ್ನೇ ಯೂಸ್ ಮಾಡಬೇಕು ವೆಯ್ಟ್ ಲಾಸ್ ಜರ್ನಿಯಲ್ಲಿರುವಾಗ. ಚೆನ್ನಾಗಿ ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮನೇಲಿ ಎಲ್ಲರಿಗೂ ಆಗತ್ತೆ ಅಂತ ಜಾಸ್ತಿ ಮಾಡಿದೆ. ಹಾಗೆಯೇ ಜಾಸ್ತಿ ನೀರು ಕುಡಿಯೋಕ್ಕೆ ಇಷ್ಟ ಆಗದಿರೋರು ಈ ಥರ ಮಜ್ಜಿಗೆ ಮಾಡಿಟ್ಕೊಂಡು ಅದನ್ನು ಕೂಡ ಆವಾಗ ಆವಾಗ ಕುಡಿತಾ ಇದ್ದರೆ ತುಂಬಾ ಒಳ್ಳೆಯದು. ಮಜ್ಜಿಗೆಗೆ ಚೆನ್ನಾಗಿ ನೀರು ಹಾಕಿಬಿಟ್ಟು ಸ್ವಲ್ಪ ಮಜ್ಜಿಗೆ ಹಾಕಿ ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ಈ ರೀತಿ ಮಸಾಲ ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡು ಅದನ್ನಾದ್ರೂ ಆವಾಗ ಆವಾಗ ಕುಡಿತಾ ಇರ್ಬೋದು.
ಈಗ ಮಧ್ಯಾಹ್ನ 1 ಗಂಟೆಗೆ ನಾನು ಊಟ ಮಾಡ್ತಾ ಇದ್ದೀನಿ. ಸಾಂಬಾರಲ್ಲಿರುವಂಥ ವೆಜಿಟೇಬಲ್ಸ್ನ ತಿಂತಾ ಇದ್ದೀನಿ. ಹಾಗೆಯೇ ಬ್ರೌನ್ ರೈಸ್ ಮಾಡ್ಕೊಂಡಿದ್ದೀನಿ. ನಂತರ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕುಡಿಯೋಕ್ಕೆ ಮಜ್ಜಿಗೆ, ನಂತರ ಶುಂಠಿ ತಂಬುಳಿ. ಬ್ರೌನ್ ರೈಸ್ ಮಾಡ್ಕೊಳ್ಳುವಾಗ 1 ಗಂಟೆ ಮುಂಚೆನೇ ನಾವು ರೈಸ್ನ ನೆನೆಸಿಟ್ಕೋಬೇಕಾಗತ್ತೆ. ಆವಾಗ ಈ ರೀತಿ ಚೆನ್ನಾಗಿ ಬೆಂದು ಉದುರುದ್ರಾಗಿ ಬರುತ್ತೆ. ಊಟಕ್ಕಿಂತ ಮುಂಚೆ ನೀರು ಕುಡಿದ್ರೆ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ನಾನು ಊಟಕ್ಕೆ ಅರ್ಧ ಗಂಟೆ ಮುಂಚೆ ಅರ್ಧ ಲೀಟ್ರಷ್ಟು ನೀರನ್ನು ಕುಡ್ಕೊಂಡಿದ್ದೀನಿ. ಹಾಗೆ ಈವ್ನಿಂಗ್ ಟೈಮಲ್ಲಿ 5 ಗಂಟೆಗೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ರಾಗಿ ದೋಸೆ ಮಾಡ್ಕೊಂಡಿದ್ದೆ. ಒಂದು ದೋಸೆ ತಿಂದೆ. ಅದಾದಮೇಲೆ ನೈಟ್ ಡಿನ್ನರಿಗೂ ಕೂಡ ಒಂದು ದೋಸೆ ತಿಂದೆ. ಇದು ತುಂಬ ತೆಳುವಾಗಿರೋದ್ರಿಂದ 5 ಗಂಟೆಗೆ ಒಂದು ದೋಸೆ ತಿಂದಿರೋದ್ರಿಂದ ನೈಟ್ ಕೂಡ ಒಂದೇ ದೋಸೆ ತಿಂದೆ, ಸಾಕಾಗತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವೆಯ್ಟ್ ಲಾಸ್ ಜರ್ನಿಯ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.